ಹಾಯ್ ಗೈಸ್, ರೈತ ಬಾಂಧವರೇ ನಮಸ್ಕಾರ. ರೈತ ಬಾಂಧವರಿಗೆ ಯಾವತ್ತೂ ನಾನು ಧನ್ಯವಾದ ತಿಳಿಸ್ತೀನಿ. ನೋಡಿ, ಇವತ್ತು ನಾನು ಊರಿಗೆ ಬಂದಿದ್ದೆ. ನಮ್ಮದು ಅಡಿಕೆ ತೋಟ ನೋಡಿ ಈ ಥರ ಇದೆ ವೀಕ್ಷಕರೇ. ಮೊನ್ನೆ ಒಂದು ತಿಂಗಳು ಮುಂದೆ ವಿಡಿಯೋ ಮಾಡಿದ್ನಲ್ಲ, ಕೆಲಸ ಮಾಡಬೇಕಾದ್ರೆ ರಂಗನಾಥಪ್ಪ ಅಂತ, ಆ ತೋಟಕ್ಕೆ ಬಂದಿದ್ದೀನಿ ಇವತ್ತು ನಮ್ಮ ತೋಟಕ್ಕೆ. ನೋಡಿ, ಇದೇ ನಮ್ಮದು ಅಡಿಕೆ ತೋಟ ವೀಕ್ಷಕರೇ. ಭಾಳ ರೈತ ಬಾಂಧವ್ರಿಗೆ ಎಲ್ಲರೂ ಬೆಳೀತಾವ್ರೆ, ಅವ್ರಿಗೆಲ್ಲ ಫಸಲು ಬೆಳೆ ಎಲ್ಲ ಚೆನ್ನಾಗಿ ನಂದಾದೀಪ ಆಗಲಿ ವೀಕ್ಷಕರೇ. ರೈತರು ಕಷ್ಟ ಬಿದ್ದು ಬೆವರು ಸುರಿಸಿದವ್ರಿಗೆ ಈ ಥರ ಆಗಲಿ ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ಚೆನ್ನಾಗಿ ಎಲ್ಲ ಬದುಕಲಿ, ಎಲ್ಲ ಬಾಳಿ ಬದುಕಿ ಚೆನ್ನಾಗಿ ದುಡ್ಡು ಕೋಟಿ ಕೋಟಿ ತಗೊಳ್ಳಿ ವೀಕ್ಷಕರೇ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಎಲ್ಲ ಒಂಬಳೆ ಹೊಡಿತಾ ಐತೆ. ಈಗ ನಾಲ್ಕು ವರ್ಷ ತುಂಬ ಐದರೊಳಗೆ ಬೀಳ್ತಾ ಐತೆ. ಏಳು ವರ್ಷದ ಗಿಡ ಆಯಿತು ಅಲ್ಲಿಗೆ, ಅದಕ್ಕಾಗಿ ಬಿಡ್ತಾೈತೆ ನೋಡಿರಿ. ಒಂಬಳೆ ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಬಿಟ್ಟೈತೆ. ನಾನು ಅದಕ್ಕೆ ಒಂದು ಜಲಕ್ಕಾಗಿ ಒಂದು ವೀಡಿಯೋ ಹಾಕೋಣ. ನಮ್ಮ ರೈತರಿಗೆ ಯಾರ್ಯಾರು ಬೆಳೆದಿದ್ದಾರೆ ಅವರೆಲ್ಲರಿಗೂ ಕಮೆಂಟ್ ಮಾಡಿ. ನೋಡಿ, ಮೂರು ಒಂಬಳೆ ಹಾಕೈತೆ ನೋಡಿ ಇದು. ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಡಿಕೆ ತೋಟ ಸಖತ್ತಾಗಿದೆ ವೀಕ್ಷಕರೇ. ಅಂದರೆ ಹಂಗೆ ಸತ್ತು ಮಾಡವ್ರೆ, ತುಂಬ ಚೆನ್ನಾಗೈತೆ ನೋಡಿ. ಒಂಬಳೆ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಮೂರು ಕಾ ಒಂಬಳೆ ಹಾಕೈತೆ. ಇದು ಎರಡು ಒಂಬಳೆ ಹಾಕೈತೆ ಆಗಲೇ ವೀಕ್ಷಕರೇ. ಅದು ಮೂರು ಒಂಬಳೆ ಹಾಕೈತೆ ನೋಡಿ. ಇದು ಮೂರು ಒಂಬಳೆ ಹಾಕಿ ನೋಡಿ, ಒಂಥರ ಚೆನ್ನಾಗೈತಲ್ವ ವೀಕ್ಷಕರೇ. ತೋಟದ ಮನೆ ನಮ್ಮದು, ಎಲ್ಲ ತೋಟದಲ್ಲೇ ಮನೆ. ನೋಡಿ, ಇನ್ನೂ ದೊಡ್ಡದು ತೋಟ ಐತೆ, ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ಎಲ್ಲ ಇಷ್ಟು ಮಟ್ಟಿಗೆ ಬೆಳೆದೈತೆ ನಮ್ಮ ತೋಟ. ನೋಡಿ ಪ್ರಿಯ ವೀಕ್ಷಕರೇ, ರೈತ ಬಾಂಧವರೇ, ಇದೇ ದೊಡ್ಡ ಅಡಿಕೆ ತೋಟ ನೋಡಿ. ಇದು ಒಂದು ಮುನ್ನೂರು ಗಿಡ ಐತೆ, ಎಲ್ಲ ಒಂದು ಎಂಟುನೂರು ಗಿಡ ಐತೆ ವೀಕ್ಷಕರೇ ನಮ್ಮ ತೋಟ. ನೋಡಿ, ಈ ಥರ ಇದೆ ನಮ್ಮ ತೋಟದ ಮನೆ. ತೋರಿಸ್ತೀನಿ ಬನ್ನಿ ವೀಕ್ಷಕರೇ ಹಂಗೆ. ನೋಡಿ, ಹಲವಾರು ಗಿಡ, ಹಣ್ಣಿನ ಗಿಡನೂ ಬೆಳೆಸಿದ್ದೀನಿ, ನೋಡ್ತಾ ಇದ್ದೀರಲ್ಲ ನೋಡಿ ವೀಕ್ಷಕರೇ. ಈಗ ಈ ಥರ ಇದು ಇದೆ, ಇದು ದೊಡ್ಡದು ಇದೆ, ಚಿಕ್ಕದು ಐತೆ, ಎಲ್ಲ ಬೆಳೆದಿರೋದು ನೋಡಿ. ಜೋಡಿ ಗಿಡ ಐತೆ ಎರಡು, ಅದು ಎರಡು ಜೋಡಿ ಗಿಡ ನೋಡಿ. ಇದೆ ಕಾಡುಮೆಣಸು, ಅಂದರೆ ಪೇಪರ್ ಪೌಡ್ರು ಅಂತಾರಲ್ಲ, ಪೇಪರ್ ಅಂತಾರಲ್ಲ, ಅದೇ ಕಾಡು ಮೆಣಸಿನ ಗಿಡ ಒಂದು ಇಕ್ಕಿದ್ವಿ. ಅಂದರೆ ಅದಕ್ಕೆ ಆರೋಗ್ಯ ಮಾಡೋರಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದೈತೆ. ನೀವು ರೈತರಾಗಿ ಹುಟ್ಟಿದ ಮೇಲೆ ಯಾವ್ದಾನ ಒಂದು ಸಾಧನೆ ಮಾಡಿ ವೀಕ್ಷಕರೇ. ನೋಡಿ, ಇದೇ ನಮ್ಮ ಮನೆ, ತೋಟದಲ್ಲಿರುವಂಥ ಮನೆ. ನಮ್ಮ ಈರಮ್ಮನೂ ಐತೆ ನೋಡ್ರಿ, ಇಲ್ಲೇನೆ ಅಡುಗೆ ಮಾಡ್ತಾ ಐತೆ ಕಡ್ಡಿ ಕಟ್ಟಿಗೆ ಒಲೆಯಲ್ಲಿ. ಏನು ಮಾಡ್ತಾ ಇದ್ದೀ, ಏನು ಸಾರು ಮಾಡ್ತಾ ಇದ್ದೀರಾ ಈರಮ್ಮಯ್ಯ?
ಸಿಕ್ಟೆಕಾಯಿ ಬಸ್ಸಾರು. ಹಾಂ ಹಾಂ ನೋಡಿ ವೀಕ್ಷಕರೇ, ಸಿಕ್ಟೆಕಾಯಿ ಬಸ್ಸಾರು ಮಾಡ್ತಾ ಆಯ್ತಂತ ನಮ್ಮ ಅಮ್ಮವರು ಒಲೆ ಹಚ್ಚಿ ಅಡುಗೆ ಮಾಡ್ತಾವ್ರಾಗಲೇ. ನೋಡಿ ವೀಕ್ಷಕರೇ, ಇದೇ ನಮ್ಮ ಮನೆ. ಹ್ಞೂ ತೋಟದಾಗಿರುವಂಥ ಮನೆ ನೋಡಿ ಇದೆ. ಇನ್ನು ಒಳಗಡೆ ಹೋಗಬೇಕು, ಆದರೆ ಚಪ್ಪಲಿ ಹಾಕ್ಕೊಂಡಿದ್ದೀನಿ, ಎಲ್ಲ ಮಣ್ಣಾಗೈತೆ. ನೋಡಿ, ಇದೇ ಮನೆ ನಮ್ಮದು. ಇಪ್ಪತ್ತೈದು ಇಪ್ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮನೆ ಕಟ್ಟಿರೋದು. ನೋಡಿ ವೀಕ್ಷಕರೇ, ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಕಟ್ಟಿದ್ದೀವಿ ಮನೆ. ನಮ್ಮ ಬಡವರ ಮನೆ ಇದು. ನೋಡಿ, ಈ ಥರ ಇದೆ ಮನೆ. ತೆಂಗು ಎಲ್ಲ ಇದೆ ನೋಡಿ. ತೆಂಗಿನ ಗಿಡ ನೋಡಿ ಎಷ್ಟು ಇದಾವೆ ನಮ್ಮವೇ ತೆಂಗಿನ ಗಿಡ. ಒಂದು ಸ್ವಲ್ಪ ಒಂದು ನಲ್ವತ್ತೈದು ತೆಂಗಿನ ಮರನೂ ಇದಾವೆ ವೀಕ್ಷಕರೇ. ಯಾಕೆ ಸುಳ್ಳು ಹೇಳಬೇಕು, ಬಂದು ನೋಡ್ಕೊಂಡು ಹೋಗಿ. ನೋಡೋ ಅಂಥವ್ರು ನಮ್ಮ ತೋಟಕ್ಕೆ ಬರಬೇಕು ಅಂದರೆ ನೋಡಿ ಎಷ್ಟು ಚೆನ್ನಾಗೈತೆ. ಕಬ್ಬು ಕಬ್ಬು ಬೆಳೆದಿದ್ದೀವಿ. ಸಂಕ್ರಾಂತಿಗೆ ಕಬ್ಬು ಎಲ್ಲ ಐತೆ ನೋಡಿ. ಎಲೆ ಬಳ್ಳಿ ಒಂದಿಷ್ಟು ಐತೆ. ಹಾಂ, ಇಷ್ಟು ಚೆನ್ನಾಗೈತೆ ನಮ್ಮ ತೋಟ. ಏನು ಆರಾಮಾಗಿ ಬಂದು ಜೀವನ ಕಟ್ಕೋಬೋದು ವೀಕ್ಷಕರೇ. ನೀವು ರೈತರಾಗಿದ್ದರೆ, ನಿಮ್ಮದು ತೋಟ ಬೆಳೆಸೋರು ಇದ್ದರೆ ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮನ ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್ ಆಂಧ್ರ ಪ್ರದೇಶ್, ಜೈ ಹಿಂದ್ ಕರ್ನಾಟಕ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.